ಗಂಗಿ, ನಮ್ಮನೆ ತುಂಬ ಚೆನ್ನಾಗಿ ಕಾಣಿಸ್ತೈತಿ ಅಲ್ವಾ? ನೋಡ್ದಾ, ಬಣ್ಣದ ಪೇಪರ್ ಎಲ್ಲ ನಾ ತಂದು ನಾನೇನೆ ಕತ್ತರಿಸಿ ಹೆಂಗ್ ಗಣ್ಸಿದೀನಿ ಅಂತನ. ಹಾ, ಚೆನ್ನಾಗೈತೇನೆ ನೋಡಿ.
ಆ ಇವನ್ನೆಲ್ಲ ನೀವೇ ಕತ್ರಿಸಣಿಸಿರದ? ನನ್ ಕೈಲಂತೂ ನಂಬಕ್ಕಾಗಲ್ಲಪ್ಪ. ಎಲ್ಲ ಯಾತಕ ಹೋಗಿ ಕತ್ರಿಸ್ಕೊಂಡ್ ತಕೊಂಬಂದು ಅಂಟಾಕಿ ಕಟ್ಟಿದ್ಯಾ ಅಷ್ಟೇನೆ. ಆ ನಿನಗೆ ಇಷ್ಟೆಲ್ಲ ಬುದ್ಧಿವಂತಿಕೆ ಐತಿ ಅಂದ್ರೆ ನನಗಂತೂ ನಂಬಿಕೆ ಇಲ್ಲಪ್ಪ.
ಗೊತ್ತಿತ್ತು ನೀನ್ ನಂಬಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಹಾ, ನಿಜವಾಗ್ಲು ಕಣಿ. ಹ್ಞೂ, ದೇವರಾಣೆಗೂ ಇದನ್ನೆಲ್ಲ ಕತ್ತರಿಸಿ ನಣ್ಸಿದ್ದು ನಾನೇನೆ. ನನಗೆ ಕತ್ತರಿಸಕ್ ಬರುತ್ತೆ. ನಾನು ಯಾವ್ದಾನ ಮದ್ವೆಗಳಿಗೆ ಇಲ್ಲ ಯಾರಾದ್ರೂ ಏನಾದ್ರೂ ಇದು ಮಾಡ್ತಾರಲ್ಲ ಶುಭ ಕಾರ್ಯ, ಅವಾಗ ನನ್ನ ಕರೀತಾರೆ. ಇವನ್ನ ಬಣ್ಣದ ಪೇಪರ ಕತ್ತರಿಸಿ ಅಂಟಿಸ್ಬಾರೋ ನಾಗ ಅಂತಾನ. ಹ್ಞೂ, ಮಸ್ತಾಗಿ ಹೋಗಿ ಅಂಟಿಸಿದೀನಿ. ಆದ್ರೆ ನಿನಗೆ ಗೊತ್ತಿಲ್ಲ ಅಷ್ಟೇನೆ ಅದು. ಹ್ಞೂ.
ಹೌದಾ? ಅಯ್ಯೋ ರಾಮ, ನಿನಗೆ ಇಷ್ಟೊಂದು ಬುದ್ಧಿವಂತಿಕೆ ಐತಿ ಅಂತಂದ್ರೆ ನನಗಂತೂ ನಂಬಕ್ಕಾಗ್ತಿಲ್ಲಪ್ಪ. ಹಂಗಾರೆ ನೀನೇ ನೀನೇ ಕತ್ರಿಸಿರೋದೇನು? ಚೆನ್ನಾಗಿ ಕತ್ರಿಸಿದ್ಯಪ್ಪ, ಚೆನ್ನಾಗಿ ಗಣ್ಸಿದ್ಯಾ. ಹ್ಮ್ ನಮ್ಮ ಮನೆ ಹಂಗೇನೆ ಮಿಂಚ್ತಾ ಐತಿ ಬಣ್ಣದ ಪೇಪರ್ ಹಾಕಿರೋದಕ್ಕೂ ಅದಕ್ಕೂ. ಹ್ಮ್ ನೀನ್ ಯಾವಾಗ್ಲೂನು ಬರೀ ಎಣ್ಣೆ ಕುಡ್ದು ಅವ್ರ ತಗಿರ್ತಾ ಬೈಸ್ಕೊಂಡ್ ಬರೋದು, ಅಲ್ಲಿ ಇಲ್ಲಿ ಬಿದ್ದು ಬರೋದೇ ನೋಡಿದ್ನಲ್ಲ ನಿನ್ ಮದ್ವೆ ಆಗ್ ಬಂದಾಗಿಂದ ನಾನು. ಇಷ್ಟೊಂದು ಬುದ್ಧಿವಂತಿಕೆ ಐತಿ ಅಂತಂದ್ರೆ ನನಗೆ ನಂಬಕ್ಕಾಗ್ಲಿಲ್ಲ, ಅದಕ್ಕೆ ಹಂಗಂದೆ. ಹ್ಮ್
ಹ್ಞೂ, ನೀನು ಬರೇ ಹಿಂಗೆ ಕುಡಿಯೋದು ಪಡಿಯೋದು ಅಂತಾನೆ ಹೇಳ್ತಲೇ ಇರು. ಇಂಥವೆಲ್ಲ ನಾ ತಿಳ್ಕೊಂಬಕ್ ಹೋಗ್ಬೇಡ. ಗಂಡಿಗೆ ಎಷ್ಟು ಬುದ್ಧಿವಂತಿಕೆ ಐತಿ ಅದು ಇದು ಅಂತ ಹೇಳಿ ಯಾರನ್ನ ಕೇಳಿರೆ ಹೇಳಾರು.
ಹಾ, ಹೇಳ್ತಾರೆ ಹೇಳ್ತಾರೆ. ಈ ಊರಾಗೆ ಯಾರನ್ನು ಕೇಳಿರು ನಿನ್ ಗಂಡ ಕುಡ್ದು ಅಲ್ಲಿ ಇಲ್ಲಿ ಒಳ್ಳಾಡ್ತಾನೆ, ಅಲ್ಲಿ ಬಿದ್ದು ಬಂದ ಇಲ್ಲಿ ಬಿದ್ದು ಬಂದ, ಅಲ್ಲಿ ಅವರಮ್ಮ ಹೆಂಗೆ ಇವರಮ್ಮ ಇವನ್ ಹಿಂಗೆ ಅಂತ ಹೇಳಿ ಬರೇ ಹೇಳಿದ್ದೇ ಆಯ್ತು. ನಿನ್ ಬಗ್ಗೆ ಇಂಥದ್ದು ಯಾರು ಹೇಳಿ ಕೇಳಲೇ ಇಲ್ಲ ನಾನು. ಹಾ, ಹೆಂಗೋ ಬಿಡು, ನನ್ನ ಗಂಡಗೆ ಇಷ್ಟ ಆದ್ರೂ ಬುದ್ಧಿವಂತಿಕೆ ಐತಿ ಅಂತ ಹೇಳಿ ನನಗೂ ಸಮಾಧಾನ. ಹಾ.
ಮತ್ತೆ ಈ ಬುಸ್ ಬುಸ್ ನಾಗ ಅಂದ್ರೆ ಏನಂತ ಕಂಡಿದ್ಯಾ? ಹಾ, ಇನ್ನ ಏನೇನೋ ಬುದ್ಧಿವಂತಿಕೆ ಐತಿ, ಅದು ನಿನಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಬಿಡು. ಹಾ.
ಹೌದಾ? ಅದೇನು ಬುದ್ಧಿವಂತಿಕೆ ಆಯ್ತು ನನಗೂ ಸ್ವಲ್ಪ ಹೇಳು.
ಅದು ಹೇಳೋದಲ್ಲ, ಮಾಡಿ ತೋರ್ಸೋದು, ನಿನಗೆ ಗೊತ್ತಾಗುತ್ತಾಗ.
ಹ್ಞೂ ಸರಿ ಸರಿ, ಗೊತ್ತಾಗ್ಲಿ. ಈಗ ನಾನ್ ಬಿಡ್ಸಿರೋ ರಂಗೋಲಿ ಹೆಂಗೈತಿ ಹೇಳು. ಹ್ಮ್.
ಚೆನ್ನಾಗೈತೆ ಕಣಿ. ನೀನು ಹಿಂಗೆಲ್ಲ ಬಣ್ಣ ಬಣ್ಣದ ರಂಗೋಲಿ ಅಂತ ಒಯ್ತಿ ಅಂತ ನನಗೆ ಗೊತ್ತಿರ್ಲಿಲ್ಲಮ್ಮ. ಹಾಂ, ಅಲ್ಲ ಒಂದೇ ಥರದವೇ ಬಿಡಿಸಿದ್ಯಾ? ಬ್ಯಾರೆ ಬೇರೆ ಬಿಡಿಸಿದ್ರೆ ಚೆನ್ನಾಗಿರತ್ತೇನಮ್ಮ.
ಏ ಸುಮ್ನಿರು, ನೋಡಲಿ ಅಲ್ಲಿಗೆ ಸೊ ನಮ್ಮನೆ ಇದು ಓ, ಬಾಗ್ಲಕ್ಕೆ ಹೋಗ ಬಾಗ್ಲಿಗೆ ಒಳಕ್ ಹೋಗೋ ದಾರಿಗೆನೆ ದೊಡ್ಡದು ಒಂದೊಂದ್ ಸಣ್ಣದು ಅದಕ್ಕಿನ್ನೊಂದ್ ಸಣ್ಣದು, ಈಗ ಒಂದೇ ತರದವಿ ಬಿಡಿಸಿದ್ರೆ ಚೆನ್ನಾಗ್ ಕಾಣಿಸುತ್ತೆ ಅಂತ ಅನ್ನಿಸ್ತು. ಅದಕ್ಕೆ ದೊಡ್ಡದು ಸಣ್ಣದು ಇನ್ನೊಂದ್ ಸ್ವಲ್ಪ ಸಣ್ಣದು ಬಿಡಿಸಿದೀನಿ. ಹಾ ನೋಡು, ಬಂದಾರೆಲ್ಲನ ಯಾರು ಬಿಡಿಸಿದ್ರು ರಂಗೋಲಿ ಎಷ್ಟ್ ಚೆನ್ನಾಗ್ ಹಾಕ್ಯಾರೆ ಅಂತನ ನನ್ನೇ ಹೊಗಳ್ತಾರೆ. ಹಾ.
ಹ್ಞೂ, ಹೊಗಳ್ತಾರೆ ಹೊಗಳ್ತಾರೆ, ನನ್ನ ಹೊಗಳ್ತಾರೆ, ನೋಡ್ತಾ ಇರು. ಈ ಬಣ್ಣದ ಪೇಪರ್ ಎಲ್ಲ ಯಾರು ಅಂಟಿಸಿದ್ದು ಅಂತನ ಕೇಳ್ತಾರೆ ನಮ್ಮೂರಿನ ಜನಗಳೆಲ್ಲರೂ.
ಇನ್ನೇನು ಊರಿನ ಜನಗಳು ಎಲ್ಲರೂ ಬಂದ್ರೆ ಗೃಹ ಪ್ರವೇಶ ಮಾಡದೇನೆ ಪೂಜೆ ಮಾಡ್ಬಿಟ್ಟು ಹಾಲು ಉಕ್ಕಿಸ್ಬಿಡದೆ. ಅಯ್ಯೋ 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 ಅಯ್ಯೋ, ನನ್ನ ಮಗನು ಸೊಸೆನು ನನ್ನ ಮನೆನಾಂಗೇನೆ ಮಿಂಚಂಗ್ ಮಾಡ್ಬಿಟ್ಟವ್ರೆ. ಬಣ್ಣದ ಪೇಪರ್ ಹಾಕಿ ರಂಗೋಲಿ ಹಾಕಿ ತೋರಣ ಕಟ್ಟಿ ಎಲ್ಲನ ನಾನು ಹೋಗಿ ಕರೆದ್ ಬರೋ ವರ್ಷಗೆ. ಹಾ ಗಂಗಿ ನಾಗ ಎಲ್ಲನ ಒಂದ್ಸಿರೇನಪ್ಪ ಎಲ್ಲ ಆತ ಅಲಂಕಾರ ಎಲ್ಲನ.
ಹ್ಞೂ ಕಣಮ್ಮ, ಇಲ್ಲಿ ನೋಡಿಲಿ ನಮ್ಮ ಮನೆ ಹೆಂಗ್ ಮಿಂಚ್ತೈತಿ ಅಂತಾನ. ಎಲ್ಲಾರು ಎಲ್ಲ ಮೈನ ಬರ್ಲಿಲ್ಲ ಯಾರುನು? ಹಾ.
ಬತ್ತಾರ ಬತ್ತಾರ ಇರು, ಇನ್ನೇನು ಈಗಲಾಗಲೇ ಎಲ್ಲರೂ ಒಬ್ಬೊಬ್ರೆ ಒಬ್ಬೊಬ್ರೆ ಇಳ್ಕೊಂತಾರೆ ನೋಡು. ಎಲ್ಲಾರು ಕರ್ಕೊಂಡ್ ಕರ್ದ್ ಬಂದಿದ್ದೀನಿ ನಮ್ಮೂರಾಗೆ, ಒಬ್ರನ್ನ ಬಿಟ್ಟಿಲ್ಲ. ಹಾ ಅಲ್ಲ ಕಣತೆ, ಮಾವನ್ಗೆ ಹೇಳ್ ಕಳ್ಸ್ಲಿಲ್ವಾ ನೀವು? ಹಾ ಮಾವನೇ ಬರ್ಲಿಲ್ಲ. ಏಳ್ ಕಳ್ಸಿದೀನಿ ಏಳ್ ಕಳ್ಸಿದೀನಿ. ಇವತ್ತು ನಮ್ಮ ಹೊಸ ಮನೆ ಗೃಹ ಪ್ರವೇಶ ಐತೆ ಅಂತ ಹೇಳಿ ಆ ಊರವ್ರಿಗೆ ಯಾರಿಗೋ ಒಬ್ರಿಗೆ ಏಳ್ ಕಳ್ಸಿದೀನಿ. ನಿಮ್ಮ ಮಾವನೂ ಹೊಸ ಬಟ್ಟೆನೂ ಕಳ್ಸಿದೀನಿ, ಹಂಗೇನಿ ಅವನೇ ಇಕ್ಕೊಂಬರ್ರಿ ಅಂತನ ಏಳು ಅಂತ ಹೇಳಿ ಒಂದ್ ಕವನ ಕಿಕ್ಕಿ ಕಳ್ಸಿದೀನಿ. ಹೊಸ ಬಟ್ಟೆನ ಅಲ್ಲೇ ಇಕ್ಕೊಂಬತ್ತ ನಿಮ್ಮ ಮಾವ. ಹ್ಮ್ ಹೌದೇನು, ಅಲ್ಲಿಗೆ ಕಳ್ಸಿದ್ರ? ಒಳ್ಳೆ ಕೆಲಸ ಮಾಡಿದ್ರಿ ಬಿಡ್ರಿ. ಹ್ಮ್ ಲೇನಾಗ ಅಲ್ಲೋಡು, ಅಲ್ಲಿ ಬರ್ತಾ ಇರೋದು ನಿಮ್ಮ ಅಪ್ಪನೇ ತಾನೇ?
ಹ್ಞೂ ಕಣಮ್ಮೋ, ಅದು ನಮ್ಮ ಅಪ್ಪ ಇನ್ನೇನೆ. ಯಾಕೆ ನಿನಗೆ ಗುರ್ತು ಸಿಕ್ತಿಲ್ಲ? ಹಾ.
ಅಯ್ಯೋ, ನಿಮ್ಮಪ್ಪ ಎಂದನು ಇಂಥ ಅಂಗಿ ಇಕ್ಕೊಂಡನಲ್ವಲ್ಲಪ್ಪ, ಅದಕ್ಕೆ ನನಗೆ ಗುರ್ತೇ ಸಿಕ್ತಿಲ್ಲ. ನಾನೇನಿ ಹೊಸ ಬಟ್ಟೆ ತಂದಿದ್ನಲ್ಲ ಅವಾಗ ನಿಮ್ಮ ಅಪ್ಪಗೆ ಒಂದ್ ಜೊತೆ ತಂದಿದ್ದೆ ಅಂಗಿನೂ, ಆಮೇಲೆ ಕಚ್ಚೆ ಪಂಚೆನು ಎಲ್ಲಾನ. ಹ್ಮ್ ಎಷ್ಟ್ ಚೆನ್ನಾಗಿ ಕಾಣ್ತಾ ಇದ್ದಾನೋ ನನ್ನ ಗಂಡ ಇವತ್ತು. ಹಾ ಅಯ್ಯಯ್ಯೋ, ನೋಡಕ್ಕೆ ಎರಡ್ ಕಣ್ ಸಾಲಲ್ಲ. ಹಾ
ಯಪ್ಪ ಯಪ್ಪ, ಇದೇನಪ್ಪ ಈಟೊತ್ತಾದ್ಮೇಲೆ ಬರ್ತಾ ಇದೀವಿ, ಒತ್ತು ಮುಂಚೆ ಬರ್ಬೇಕೋ ಬೇಡವಾ ನೀನು? ಹಾ ಏನ್ ಮಾಡೋದಪ್ಪ, ಅಲ್ಲಿ ಬಿಡ್ಬೇಕಲ್ಲ, ಕೆಲಸ ಇತ್ತು ಒಂದಿಟ್ಟು ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಏ, ಮುಗಿಸ್ಕೊಂಡು ಬಂದೆ. ಈಗ ಇನ್ನೇನು ಇನ್ನ ಆಗಿಲ್ವಲ್ಲ ಬಿಡು ಗೃಹ ಪ್ರವೇಶ. ಅಲ್ಲ ಕಣು, ಈಟೆಲ್ಲ ಮನೆ ತಾಂಡಿದಿರಲ್ಲ, ಹೆಂಗೋ ಇದೆಲ್ಲನ? ಹಾ ಅಯ್ಯೋ, ಹೊಸ ಮನೆ ತಾಂಡಿದಾರೆ ನಿಮ್ಮ ಮಗನು ನಿನ್ನ ಹೆಂಡ್ತಿನೂ ಏಳ್ ಕಳ್ಸಿರು ಹೋಗ್ಬೇಕಂತೆ ಅಂತ ಹೇಳಿ. ಅದೇ ಅವನು ಅವನು ಯಾವನವನು ಕುರಿಯನು, ಅವನೆಂತನ ಶಂಕರ, ಬಟ್ಟೆ ಎಲ್ಲ ತಂದ್ಕೊಟ್ಟ. ಏನೋ ಹೊಸ ಬಂಗ್ಲೆ ತಾಂಡ್ಯಾರಂತೆ, ನೀನ್ ಹೆಂಡ್ತಿನೂ ನಿನ್ನ ಮಗನು ಹೋಗ್ಬೇಕಂತೆ, ಈ ಬಟ್ಟೆ ಇಕ್ಕೊಂಡು ನಾಳೆಗೆ ಗೃಹ ಪ್ರವೇಶ ಐತಂತೆ ಅಂತ ಹೇಳ್ದಾಗ ನನಗೆ ನಂಬಕ್ಕಾಗಿರ್ಲಿಲ್ಲ. ಹ್ಮ್ ಇಲ್ಲಿಗೆ ಬಂದ್ಮೇಲೆ ನಂಬಿಕೆ ಬಂದಿದ್ದು. ಹ್ಮ್ ಇದೆಲ್ಲ ಹೆಂಗೋನಾಗ ಲೇ ಸಾಕಿ, ಈ ಹೆಂಗೆ ಇದು? ಆ ಎಲ್ಲನ ದರೋಡೆ ಗಿರೋಡೆ ಮಾಡಿರೋ ಹೆಂಗೆ? ಯಪ್ಪ, ನಾವ್ಯಾಕೆ ದರೋಡೆ ಮಾಡೋಣ? ಹ್ಮ್ ದರೋಡೆನೂ ಇಲ್ಲ ಗಿರೋಡೆನೂ ಇಲ್ಲ. ಹ್ಞೂ ಅಲ್ಲ, ದರೋಡೆ ಮಾಡಕ್ಕೆ ಇಷ್ಟು ದೊಡ್ಡ ಎಲ್ಲಿಂದ ಬರ್ಬೇಕು ನಮಗೆ? ಹ್ಮ್
ನಿನ್ ಕೈಲಂತೂ ಇಂಥ ಮನೆ ಸಂಪಾದನೆ ಮಾಡಕ್ ಆಗ್ಲಿಲ್ಲ, ನನಗೊಂದ್ ಸೀರೆ ತರಕ್ಕಾಗ್ಲಿಲ್ಲ, ಒಡವೆ ತರಕ್ಕಾಗ್ಲಿಲ್ಲ. ನಾನಾದ್ರೂ ಇಷ್ಟು ದುಡ್ಡು ಸಂಪಾದನೆ ಮಾಡಿರಿ, ಹೊಸ ಬಂಗ್ಲೆ ತಂದಿದೀನಿ, ಹೊಸ ಬಟ್ಟೆ ತಂದಿದೀನಿ ನಿನಗೆ. ನೋಡು, ಒಡವೆ ಸೀರೆ ಎಲ್ಲ ತಂದಿದೀನಿ. ಹ್ಮ್ ಅದ್ ನೋಡಿ ಎಲ್ಲ ಖುಷಿ ಪಡೋದ್ ಬಿಟ್ಟು ಎಲ್ದ ರೆಡಿ ಮಾಡಿರಿ ಅಂತ ಕೇಳ್ತೀಯ? ಹಾ ನಮ್ಮನ್ನೇನ್ ಕಳ್ರು ಮಾಡ್ಕೊಂಡಿದ್ಯೇನು ನೀನು? ಹಾ ಓಹೋ.
ಮತ್ತೆ ಅಲ್ಲ, ಇಷ್ಟು ದೊಡ್ಡ ಮನೆ ತಗೋಬೇಕು ಅಂತಂದ್ರೆ ಏನಿಲ್ಲ ಅಂತಂದ್ರು ಲಕ್ಷಾಂತರ ರೂಪಾಯಿ ದುಡ್ಡು ಬೇಕು. ಹಾ ಅಂತದ್ರಾಗೆ ನೀನು ಒಂದ್ ದಿವಸ ಕೂಲಿ ಹೋದ್ರೆ ಮೂರ್ ದಿವಸ ಕೂಲಿ ಹೋಗಲ್ಲ. ಇವನು ಕೂಲಿ ಹೋಗಿದ್ದೆಲ್ಲನ ಎಣ್ಣೆ ಕುಡ್ದೆ ಖಾಲಿ ಮಾಡ್ತಾನೆ. ಹಾ ಅಂತದ್ರಾಗೆ ಇಷ್ಟು ದೊಡ್ಡ ಬಂಗ್ಲೆ ತಗೊಂಡು ಇಷ್ಟೆಲ್ಲ ಒಡವೆ ಬಟ್ಟೆ ಎಲ್ಲ ತರಬೇಕು ಅಂತಂದ್ರೆ ಹಾ ಸುಮ್ಮನೆ ಆಗುತ್ತಾ? ಹಾ ಹೇಳ್ರಿ, ಏನ್ ಮಾಡಿದ್ರಿ ನೀ ಅಂತಾನ. ಯೋ ಯಪ್ಪ, ನಾವೇನು ಎಲ್ಲೂ ದರೋಡೆ ಕಳ್ತನ ಅಂತವೆಲ್ಲ ಮಾಡಿಲ್ಲ, ಮಾ ಅಂತ ಮಾಡೋದು ಇಲ್ಲ, ಇನ್ ಮೇಲೆ ಮಾಡೋದು ಬಿಟ್ಟಿದೀವಿ. ಹ್ಮ್ ಇದು ನಮ್ಮ ಅದೃಷ್ಟ ಕಣಪ್ಪ, ಅಮ್ಮಗೆ ನಿಧಿ ಸಿಕ್ಕೈತೆ. ಹ್ಮ್ ಅದಕ್ಕೇನೆ ನಿಧಿ ಸಿಕ್ಕಿರೋದ್ರಿಂದನ ನಾವಿಷ್ಟೆಲ್ಲನ ಸಾಹುಕಾರ ಆಗಿರೋದು. ಹ್ಮ್ ಏನು ನಿಧಿನಾ? ಎಲ್ಲಿ ಸಿಕ್ತು, ಎಲ್ಲಿ ಸಿಕ್ತೆ?
ಎಲ್ಲಾದ್ರೂ ಸಿಗ್ಲಿ. ಹ್ಮ್ ಒಟ್ನಲ್ಲಿ ಹೆಂಗೆ ಇಷ್ಟೆಲ್ಲ ತಗೊಂಡ್ರಿ ಅಂತ ಕೇಳ್ದಲ್ಲ, ಅದಕ್ಕೆ ಹೇಳಿದೀವಿ. ಹೆಂಗ್ ಸಿಕ್ತು, ಎಲ್ ಸಿಕ್ತು, ಎಷ್ಟ್ ಸಿಕ್ತು ಅದೆಲ್ಲ ನಿನಗ್ ಬೇಕಾಗಿಲ್ಲ. ಹ್ಮ್ ಇನ್ಮೇಲೆ ನೀನು ಯಾರ ಮನೆಗೂ ಕೆಲ್ಸಕ್ಕೆ ಹೋಗೋದೇ ಬೇಕಾಗಿಲ್ಲ. ಇಲ್ಲೇ ನಮ್ಮ ಮನೆಗೇನೆ ಇಟ್ಕೊಂಡು ಆ ಇಲ್ಲೇ ಕೆಲ್ಸಗಾರ ಬರ್ತಾರೆ. ನಾವು ಒಂದಿಟ ಜಮೀನ್ ತಕೊಂಬನ, ಜಮೀನ್ ತಗೊಂಡು ಅದ್ರಾಗೆ ಉಳುಮೆ ಮಾಡ್ಸಿವಂತೆ ನೀನು. ಹ್ಮ್ ಇನ್ಮೇಲೆ ಎಲ್ಲಿಗೂ ಹೋಗ್ಬೇಡ, ನೀನು ಇಲ್ಲೇ ಇರ್ಬೇಕು.
ಹೌದಾ? ನನಗಂತೂ ನಿಮ್ಮಿಬ್ರ ಮೇಲೆ ನಂಬಿಕೆ ಇಲ್ಲಮ್ಮ. ಹಾ ಇರು, ನಾನು ಸೊಸೆನ ವಿಚಾರಿಸ್ತೀನಿ, ಅವಳಾದ್ರೆ ನಿಜ ಏನು ಅಂತನ ಹೇಳ್ತಾಳೆ. ಹಾ
ಹ್ಮ್ ನಿನಗೆ ಎಂಟಿ ಮಗನ್ಗಿಂತನ ಸೊಸೆ ಮೇಲೆ ಜಾಸ್ತಿ ನಂಬಿಕೆ ಅಲ್ವೇ? ಹ್ಮ್ ಸರಿ ಹೋಗಿ ನಿನ್ ಸೊಸೆನೆ ಕೇಳು, ಇಲ್ಲೇ ನಿಂತೇಳು ನೋಡು, ನಿನ್ ಮುದ್ದಿನ ಸೊಸೆ ಕೇಳ್ಬಾ. ನಾವ್ ಹೇಳೋದು ನಿಜಾನ ಸುಳ್ಳ ಅಂತನ ಅವಳ ಬಾಯಿಂದನೆ, ಅವಾಗ್ಲಾದ್ರೂ ನೀನು ನಂಬ್ತೀಯೋ ಬಿಡ್ತೀಯೋ ಅಂತ ಗೊತ್ತಾಗುತ್ತೆ. ಕೇಳೋಗ್ ಹೋಗಿ. ಏ ಗಂಗಿ ಬಾರಿ ಹೇಳ್ಬಾರಿ, ನಾವೇನ್ ಸುಳ್ಳು ಹೇಳ್ತಾ ಇದೀವೇನೆ ಯಪ್ಪುಗೆ? ನೋಡು, ನಾವ್ ಹೇಳಿದ್ರೆ ನಂಬ್ತಾ ನಂಬಿಕೆ ಗೊತ್ತಿಲ್ವಂತ ಯಪ್ಪುಗೆ. ಓಹೋ.
ಏನಮ್ಮ ಗಂಗಿ, ಇವ್ರು ಹೇಳ್ತಾ ಇರೋದು ನಿಜನಾ? ನಿಧಿ ಸಿಕ್ಕೈತಾ? ಅದ್ರಿಂದನೇ ಇಷ್ಟೊಂದು ಶ್ರೀಮಂತರಾಗಿರೋದ?
ಹ್ಞೂ ಮಾವ, ಹಾ ಅತ್ತೆನೂ ಮತ್ತೆ ನಿಮ್ಮ ಮಗ ಹೇಳ್ತಿರೋದು ನಿಜಾನೇ. ಅವತ್ತೊಂದ್ ದಿವಸ ಏನೋ ಅತ್ತೆ ಅಲ್ಲಿ ದಿನ್ನೆ ಕೋ ಕಡಿಕ್ ಹೋಗಿ ಬತ್ತಾ ಇರ್ಬೇಕಾರ ಅಲ್ಲಿ ಉತ್ತುತ್ತಾಗೇನೋ ಬತ್ತೀನಿ ಬತ್ತೀನಿ ನಾನು ಬತ್ತೀನಿ ಅಂತ ಹೇಳೋದಂತೆ. ತಿರ್ಗಾ ಶಾಸ್ತ್ರದಾಗ ಹೋಗಿ ಕೇಳ್ಕೊಂಬಂದು ಶಾಸ್ತ್ರದಾಗೆ ನಿಧಿ ಸಿಗೋ ಅದೃಷ್ಟ ಐತೆ ನಿಮ್ಮ ಹೆಸರಿನಾಗೆ ಅಂತೇಳಿ ಅತ್ತಿಗೆ ಹೇಳವ್ರೆ. ಅದಕ್ಕೆ ಪೂಜೆ ಗೀಜೆ ಎಲ್ಲ ಮಾಡಿ ನೀವು ಪ್ರಾರ್ಥನೆ ಮಾಡಿ ಅಲ್ಲೆಲ್ಲ ನಾ ಮಣ್ಣಾಗದು ನೋಡಿದ್ರೆ ನಿಮಗೆ ನಿಧಿ ಸಿಗುತ್ತೆ ಉತ್ತದ ಸುತ್ತನ ಅಂತ ಹೇಳಿದ್ರಂತೆ. ಒಂದ್ ರಾತ್ರಿ ನಿಮ್ಮ ಮಗನು ಆ ಅತ್ತೇನು ಹೋಗ್ಬಿಟ್ಟು ಎಲ್ಲ ಪೂಜೆ ಮಾಡಿ ಹಗ್ದು ನೋಡ್ಯವ್ರಿ. ಅಲ್ಲಿ ಒಂದು ಇದು ತಾಮ್ರದ್ದು ಬಿಂದಿಗೆ ಸಿಕ್ತಂತೆ. ಆ ಬಿಂದಿಗೆ ತುಂಬಾ ಬಂಗಾರದ ನಾಣ್ಯಗಳು, ಒಡವೆಗಳು. ಹ್ಮ್
ಹೌದೇನಮ್ಮ? ಹಂಗಾದ್ರೆ ನಿಮ್ಮ ಅತ್ತೆನೋ ನಿನ್ ಗಂಡ ಹೇಳಿದ್ದು ನಿಜನೇ? ನಿಧಿ ಸಿಕ್ತಾ? ಮತ್ ನನಗೆ ಇಷ್ಟು ದಿನ ಹೇಳಲೇ ಇಲ್ಲ ಯಾರೂನು, ಹೇಳ್ಕೊಳಿಸ್ಬೇಕು ತಾನೇ?
ಅದು ಅತ್ತೆ ಹೇಳ್ ಕಳ್ಸಿರ್ತಾರೇನೋ ನಿಮಗೆ ಅಂತ ತಿಳ್ಕೊಂಡಿದ್ದೆ, <laughs> ಅದು ನನಗ್ ಗೊತ್ತಿರ್ಲಿಲ್ಲ ಮಾವ.
ಅಲ್ವೇ, ಹೊಸ ಮನೆ ಎಲ್ಲ ತಗೊಂಡಿದ್ರ ನಿಧಿ ಸಿಕ್ಕಿದಾಗ್ಲೇ ನನಗೆ ಹೇಳ್ ಕಳಿಸ್ಬೇಕಾ ಬೇಡ? ನಾನು ಬತ್ತಿದ್ನ. ಹೊಸ ಮನೆ ತಗೊಂಡು ಅದು ಗೃಹ ಪ್ರವೇಶ ಮಾಡ್ಬೇಕಾದ್ರೆ ಹೇಳ್ ಕಳ್ಸಿದೀಯ. ಹಾ, ಬಟ್ಟೆ ಕೊಟ್ಟು ಮುಂಚೆಲ್ಲ ಹೇಳ್ಬೇಕೋ ಬೇಡವು?
ಹ್ಮ್ ಅಲ್ಲ, ಈಗ ಹೇಳಿದ್ರೆ ನಿನಗೆ ನಂಬಿಕೆ ಗೊತ್ತಿಲ್ಲ, ಅವಾಗ ಹೇಳಿದ್ರೆ ನೀನ್ ನಂಬ್ತಿದ್ದ? ಅದಕ್ಕೆ ಮತ್ತೆ ನಿನಗೆ ಆ ಆಶ್ಚರ್ಯ ಆಗ್ಬೇಕು ನಾವು ಬಂಗ್ಲೆ ತಾಂಡಿರೋದ್ ನೋಡಿ. ಅದಕ್ಕೆ ನಿನ್ಗೆ ಹೇಳ್ ಕಳಿಸ್ಲಿಲ್ಲ ಮೊದ್ಲೇನೆ. ಮನೆಯೆಲ್ಲ ತಗೊಂಡು ಗೃಹ ಪ್ರವೇಶದ ದಿವಸ ನಿನ್ನ ಕರೆಸ್ಬೇಕು, ನೀನು ಈ ಮನೆ ನೋಡಿ ಬಾಯ್ ತೆರ್ಕೊಂಡು ಆಶ್ಚರ್ಯದಿಂದ ನೋಡ್ಬೇಕು ಅಂತಾನೆ. ಮತ್ತೀಗ ನಿನಗೆ ಹೇಳ್ ಕಳ್ಸಿರ್ಲಿಲ್ಲ ಇಷ್ಟ ದಿನ. ಹಾ ನೆನ್ನೆ ದಿವಸ ಹೇಳ್ ಕಳ್ಸಿತ್ತು. ಇದಕ್ಕೆ ಮತ್ತೀಗ ನೀನು ನಂಬ್ತೀಯೋ ಬಿಡ್ತೀಯೋ ಅದೇ ನಾವು ಬಂಗ್ಲೆ ತಾಂಡಿದೀವಿ ಅಂತಂದ್ರೆ ಏನ್ ನಂಬ್ತೀಯ ಅಂತ ನಾ ತಿಳ್ಕೊಂಬಕ್ಕೋಸ್ಕರ ನಿನ್ಗೆ ಇಷ್ಟ ದಿನ ಹೇಳ್ ಕಳಿಸ್ಲಿಲ್ಲ. ಹಾ
ನಾನು ಸೊಸೆ ಬಾಯಿಂದ ಕೇಳಿದ್ನಲ್ಲ, ಹಾ ಈಗ ನೀವು ನಿಮ್ಮ ಮೇಲೂ ನಂಬಿಕೆ ಬಂತು ಬಿಡು. ಹಾ, ನಿಜವಾಗ್ಲೂ ನಿಮ್ಗೆ ನಿಧಿ ಸಿಕ್ಕಿ ಅದೃಷ್ಟ ಆಗಿರ. ನನಗೆ ಆಶ್ಚರ್ಯ ಆತು, ಇಷ್ಟು ದೊಡ್ಡ ಬಂಗ್ಲೆ ವಾಡ್ವೆ ಇಂಥ ಬಟ್ಟೆ ಹೊಸ ಹೊಸ ಬಟ್ಟೆ ತರಬೇಕು ಅಂದ್ರೆ ಹಾ ಸುಮ್ಮನೆ ಆಗ್ಬಿಡುತ್ತಾ? ಅಲ್ಲ, ಒಂದು ಹೊತ್ತಿನ ಊಟಕ್ಕೆ ಪರದಾಡೋಂಥವ್ರು ನಮ್ಮ ನಮ್ಮ ಮನೆಯಾಗೆ, ನಮ್ಮ ಕುಟುಂಬದಾಗೆ, ನೀನಾಗ್ಲಿ ನಾನಾಗ್ಲಿ ನನ್ನ ಮಗ ಆಗ್ಲಿ ಅಂಥದ್ರಾಗೆ ಇಷ್ಟು ದೊಡ್ಡ ಬಂಗ್ಲೆ ಇದ್ದಕ್ಕಿದ್ದಂಗೆನೆ ತಗೊಂತಾರೆ ಅಂತಂದ್ರೆ ಎಂಥರ್ಗಾದ್ರೂ ಅನುಮಾನ ಬಂದೇ ಬರುತ್ತೆ. ಹಾ ಬಿಡು, ನನ್ನ ಮೇಲೆ ಯಾಕೆ ಹಂಗೆ ಆಡ್ತೀಯ?
ಹೌದೌದು, ನಿನಗೆ ಹೆಂಡತಿ ಮಗನ ಮೇಲ್ಗಿಂತನ ಸೊಸೆ ಮೇಲೆ ಪ್ರೀತಿ ಜಾಸ್ತಿ. ಹಾ, ಅವಳು ಹೇಳಿದ್ಮೇಲೆ ನಂಬಿಕೆ ಬಂದೈತಿ. ನೋಡ್ದೆ ನಾನಾಗ ನಮ್ಗಿಂತನ ನಿಮ್ಮ ಅಪ್ಪಗೆ ಅವ್ರ ಸೊಸೆನೇ ಹೆಚ್ಚಾಗಿ ಅವಳೆ. ಹಾ, ಅಯ್ಯೋ ಹೋಗ್ಲಿ ಬಿಡತ್ತೆ, ಈಗ ಊರಿನ ಜನಗಳು ಎಲ್ಲರೂ ಬರ್ತಾರೆ, ಅವ್ರೆದ್ರಿಗೆ ಹಿಂಗೆಲ್ಲ ನಾನು ಜಗಳ ಆಡ್ಕೊಂಡು ನಿಂತ್ಕೊಂಬದು ಚೆನ್ನಾಗಿರಲ್ಲ. ಈಗ ಇನ್ನೇನು ಎಲ್ಲರೂ ಸಂತೋಷವಾಗಿರೋ ಟೈಮ್ನಾಗೆ ನೀವು ಸುಮ್ಮನೆ ಯಾಕೆ? ಹಾ ಮಾವ, ಹೋಗ್ಲಿ ಬಿಡು ಮಾವ.
ನೋಡು, ನನ್ನ ಸೊಸೆ ಅಂದ್ರೆ ನನಗೆ ಯಾಕೆ ಇಷ್ಟ ಅಂದ್ರೆ ಇದಕ್ಕೇನೆ. ನೋಡಿ ಎಷ್ಟು ಬುದ್ಧಿವಂತಿಕೆಯಿಂದನ ಇಬ್ರಿಗೂ ಬುದ್ಧಿ ಹೇಳ್ತಾ ಇದ್ದಾಳೆ, ಆತಿಗೂ ಮಾವಗುನು. ಹಾ.
ಸಾಕು, ಜಾಸ್ತಿ ವಾಗ್ಲೇಬೇಡ್ರಿ. ಹಾ, ವಾಗ್ಲಿರ ಆಮೇಲೆ ಅವಳು ಅಟ್ಟಕ್ ಮ್ಯಾಕ್ ಹೋದಾಳು. ಇದೆಲ್ಲ ನಾನು ನನ್ನಿಂದಾನೆ ಸಾಧ್ಯ ಆಗಿರೋದು. ನಾನು ಅದೃಷ್ಟವಂತಿ, ನಾನು ಅದೃಷ್ಟವಂತಿ ಆಗಿರೋದಕ್ಕೆ ನಿಧಿ ಪದಿ ಸಿಕ್ಕಿ ನಾವ್ ಹಿಂಗೆ ಶ್ರೀಮಂತರಾಗಿರೋದು ಅಷ್ಟೇನೆ. ಹಾ, ಜಾಸ್ತಿ ಮಾತ್ಬೇಡ, ಅಲ್ಲೋಡಲ್ಲಿ ಊರಿನ ಜನಗಳು ಎಲ್ಲರೂ ಬರ್ತಾ ಇದ್ದಾರೆ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.